ಆರ್ಗ್ಯಾನಿಕ್ ಫ್ರೂಟ್, ಯಾವುದೇ ರೀತಿ ಕೆಮಿಕಲ್ ಸ್ಪ್ರೇ ಆಗಿರಲ್ಲ ನಮ್ಮ ತೋಟದೊಳಗೆ. ಭೂಮಿ ಲೂಸ್ ಆಗಿ ಗಿಡ ಈ ರೀತಿ ಬಾಗ್ಬಿಡ್ತಾವ. ಯಾವುದೋ ಪ ಫರ್ನಿಚರಿಗೆ ಏನು ಹೋಗಂಗಿಲ್ಲ ಅದು. ಸೊ ಹಾಗಾಗಿ ಏನೂ ಸಮಸ್ಯೆ ಇಲ್ಲ. ಚಿಕ್ಕು ಹಣ್ಣಿನ ಚಿಗುರು ನೋಡ್ರಿ ಯಾವ ರೀತಿ ಇರುತ್ತೆ. ತಂಪು ಹೆಚ್ಚಾಗಿದ್ದಕ್ಕೆ ಈ ರೀತಿ ಹಳದಿ ಆಗೈತಿ. ನೇರಳೆ ಇದೆ, ನೇರಳೆ ಒಂದು ನಮ್ಗೆ ಇನ್ನೂ ಬಿಟ್ಟಿಲ್ಲ ಕಾಯಿ. ಹಾಗೆ ಪ್ರಕೃತಿನ ಪಾಠ ಕಲಿಸುತ್ತೆ, ಅದ್ರ ಬಗ್ಗೆ ಜಾಸ್ತಿ ನಾವು ಮಾತಾಡೋದು ಬ್ಯಾಡ. ಈಗ ತೋಟದ ನುಗ್ಗಿಕಾಯಿ. ನಮಸ್ಕಾರ ರೀ, ಮತ್ತ ನಿಮ್ಮೆಲ್ಲರಿಗೂ ನಮ್ಮ Kanasina kusu ತೋಟಕ್ಕೆ ಸ್ವಾಗತ ಹೇಳ್ಕೊಂಡು ಬಾ ದಿನ ಆಯ್ತು ತೋಟದ ಬಗ್ಗೆ ಯಾವುದು ವಿಡಿಯೋ ಹಾಕಿಲ್ಲ. ಈಗ ತೀರಾ ಮಳಿ ಪೀಕ್ ಟೈಮ್ ಒಳಗೆ ಇರೋದ್ರಿಂದ ಮಳಿ ಜಾಸ್ತಿ ಆಗಿ ತೋಟದೊಳಗೆ ಒಂದಿಷ್ಟು ಹಸಿ ಜಾಸ್ತಿ ಆಗಿ ಗಂಧದ ಗಿಡ ಎಲ್ಲ ಒಣಗ ಹಳದಿ ಆಗ್ಯಾವು ಕಲರ್. ಆಮೇಲೆ ಅದ್ರ ಜೊತೆ ಹಣ್ಣಿನ ಗಿಡ ಏನೇನಾಗ್ಯಾವು ಏನೇನಿಲ್ಲ ಈ ವಿಡಿಯೋ ಒಳಗೆ ನೋಡ್ಕೊಂಬರೋಣಂತ ಬರ್ರಿ. ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ನೋಡ್ರಿ, ಮಳೆಗಾಲ ಜಾಸ್ತಿ ಇದ್ದಿದ್ದಕ್ಕೆ ಗಾಳಿನೂ ಜಾಸ್ತಿ ಇದ್ದಿದ್ದಕ್ಕೆ ನೋಡ್ರಿ ಅಂತ ದೊಡ್ಡ ಗಿಡ ಯಾವ ರೀತಿ ಮುರಿದೈತಿ ಅಂಥೇಳಿ ನೋಡ್ಬೋದು. ಅದ್ರ ಬ್ರಾಂಚ್ ಎಷ್ಟು ದೊಡ್ಡದಿತ್ತು ಅಂಥೇಳಿ. ಇದ ರೀ ದೊಡ್ಡ ಸಮಸ್ಯೆ ಆಗೋದು, ಯಾಕಂದ್ರೆ ಬೆಳೆದಿರೋ ಗಿಡ ಈ ಗಾಳಿಗೆ ತಡೆಯಾಕತ್ತಿಲ್ಲ, ಆಮೇಲೆ ಗಿಡ ಉಳ್ಳಿ ಬೀಳಾತವು. ಮಳೆಗಾಲ ಜಾಸ್ತಿ ಆಗಿದ್ದಕ್ಕೆ ಇದೊಂದು ಸಮಸ್ಯೆ ಆಕತೈತಿ. ನೋಡೋಣ ಬರ್ರಿ ಮುಂದೆ ಇನ್ನೂ ಏನೇನು ಅವಾಂತರ ಆಗ್ಯಾವು ಏನೇನು ಅನುಕೂಲ ಆಗ್ಯಾವು ನೋಡೋಣಂತ. ಪ್ಯಾರ್ಲ ಗಿಡನೂ ನೋಡ್ರಿ, ಪ್ಯಾರ್ಲ ಗಿಡ ಎಲ್ಲ ಹಣ್ಣು ಜಾಸ್ತಿ ಬರತೈತಿ. ಮಳೆಯಿಂದ ಅನುಕೂಲನೂ ಹಂಗ ಅದಾವು, ಅನಾನುಕೂಲನೂ ಜಾಸ್ತಿನ ಅದಾವು. ಸೊ ನಿಸರ್ಗ ಯಾವ ರೀತಿ ಹೋಗುತ್ತೆ ಅದ್ರ ಜೊತೆ ನಾವು ಹೋಗೋದಷ್ಟೇ ನಮ್ಮ ಕೆಲಸ. ಅದನ್ನ ಬಿಟ್ಟು ನಿಸರ್ಗದ ವಿರುದ್ಧ ಅಂತೂ ನಮಗೇನು ಮಾಡೋಕೆ ಅವಕಾಶ ಇಲ್ಲ. ಆಮೇಲೆ ಶ್ರೀಗಂಧದ ಫ್ರೂಟಿಂಗ್ ನೋಡ್ರಿ, ಈ ಕಡೆ ಇಲ್ಲೇ ಕೆಂಪು ಐತಿ, ಇದು ಹಸಿರು ಐತಿ. ಆಮೇಲೆ ಬಡ್ಡಿ ಗರ್ತು ಚಲೋ ಬಂದೈತಿ ನೋಡ್ಬೋದು, ಒಂದು ಕೈ ಅಗಲ ಬಂದೈತಿ ಬ್ಲ್ಯಾಕ್. ಇವ ಬೀಜನ ಪಕ್ಷಿ ತಿಂದು ಆ ಪಕ್ಷಿ ಹಾಕು ಹಿಕ್ಕಿಯಿಂದನ ನಮ್ಮ ತೋಟದೊಳಗೆ ಒಂದಿಷ್ಟು ಗಂಧದ ಗಿಡ ಹುಟ್ಟಾಕತ್ತವು.
ಚಿಕ್ಕು ಗಿಡನೂ ಒಂದು ಲೆವೆಲ್ಲಿಗೆ ಹೈಟ್ ಹೋಗ್ಯಾವ ಆಲ್ರೆಡಿ. ಗಿಡದೊಳಗ ಕಾಯಿನೂ ಕಾಣತ್ತಾವ ಅನ್ಕೋತೀನಿ ನಿಮ್ಗೆ. ಇಲ್ಲೆಲ್ಲ ಸುರ್ತೈತಿ ಕಾಯಿ, ಹರ್ಯಾಕತ್ತ ನೋಡ್ರಿ ಒಂದು ಕಾಯಿನ. ಆರ್ಗ್ಯಾನಿಕ್ ಫ್ರೂಟ್, ಯಾವುದೇ ರೀತಿ ಕೆಮಿಕಲ್ ಸ್ಪ್ರೇ ಆಗಿರಲ್ಲ ನಮ್ಮ ತೋಟದೊಳಗೆ. ಇವತ್ತು ಪ್ರೆಸೆಂಟ್ ಇನ್ನೊಂದು ಹೇಳ್ಬೇಕಂದ್ರೆ, ಬೆಳಿಗ್ಗೆ ಹರಿದಿದ್ದ ಪ್ಯಾರ್ಲ ಗಿಡ, ಪ್ಯಾರ್ಲ ಹಣ್ಣೆಲ್ಲ ಒಂದು ಒಂದು ಹೆಚ್ಚು ಕಡಿಮೆ ಒಂದು ಎರಡು ಟ್ರೇ ಹಣ್ಣು ಹತ್ತು ನಿಮಿಷದೊಳಗೆ ಖಾಲಿ ಆಗೈತಿ. ಅಷ್ಟಕೊಂಡ ಡಿಮ್ಯಾಂಡ್ ಐತಿ. ಬಟ್ ನಮ್ಗೆ ಫುಲ್ ಟೈಮ್ ಇದ್ರೊಳಗೆ ಇನ್ವಾಲ್ವ್ ಆಕ ಆಕತ್ತಿಲ್ಲ. ಹಾಗಾಗಿ ನಾವು ಕಂಟಿನ್ಯೂ ಪ್ಯಾರ್ಲ ಹಣ್ಣು ಹರಿಯಾಕತ್ತಿಲ್ಲ. ಸೊ ಹಾಗಾಗಿ ಇಲ್ಲೇ ತೋಟದೊಳಗೆ ಹಣ್ಣಾಗಿ ಭಾಳಷ್ಟು ಬಿದ್ದು ವೇಸ್ಟ್ ಆಕತ್ತವು, ಹಕ್ಕಿಗಳಿಗೆ ಆಹಾರ ಆಕತ್ತವು. ಹಿಂಗೆ ಯಾವಾಗಾರ ಸುಟಿ ಇದ್ದಾಗ ತೋಟಕ್ಕೆ ಬಂದು ನಮ್ಮ ಹುಡುಗರೆಲ್ಲ ಹರಿದಿರ್ತಾರ, ಹರಿದು ಹೋಗಿ ಮಾರಿರ್ತಾರ. ಸೊ ಹಣ್ಣು ಮಾತ್ರ ಹೆವಿ ಡಿಮ್ಯಾಂಡ್ ಕ್ರಿಯೇಟ್ ಮಾಡತೈತಿ. ಫ್ಯೂಚರ್ ಒಳಗೆ ಒಳ್ಳೆ ಪ್ರಾಫಿಟ್ ಕೊಡ್ಬೋದು ಅನ್ಕೊಳತ್ತೀವಿ. ಆಮೇಲೆ ಚಿಕ್ಕುನು ಇನ್ನು ಆಲ್ರೆಡಿ ಬೆಳವಣಿಗೆ ಚಲೋ ಅದಾವು ಗಿಡ ಎಲ್ಲ. ಅವು ಈಗ ಆಲ್ರೆಡಿ ಕಾಯಿ ಬಿಡಾಕತ್ತವು. ಬಿಟ್ಟಿದ್ವೆಲ್ಲ ನಾವು ಮನೆಯವ್ರು ಯೂಸ್ ಮಾಡತ್ತೀವಿ. ಟೇಸ್ಟ್ ಮಾತ್ರ ಹೆವಿ ಸ್ವೀಟ್ ಐತಿ. ಅದನ್ನು ಇನ್ನು ನೆಕ್ಸ್ಟ್ ಇಯರ್ ಅಥವಾ ಇನ್ನೊಂದು ಎರಡು ವರ್ಷದೊಳಗೆ ಆಲ್ಮೋಸ್ಟ್ ನಮಗೆ ಜಾಸ್ತಿ ಇದು ಕೊಡುತ್ತೆ. ಹಣ್ಣಾಗೈತೆ, ಹಣ್ಣಾಗತ್ತೆ ಅನ್ನಲ್ರಿ, ಈ ರೀತಿ ಆಗಾಕತ್ತೈತಿ. ಹಾಗಾಗಿ ಗಿಡದೊಳಗೆ ಬಿಡೋದ್ರಿಂದ ಆಗಾಗ ಅಲ್ಲೇ ಉದ್ರಾಕತ್ತವು. ಉಳ್ದಿದ್ದು ಇಲ್ಲೆಲ್ಲ ಚಲೋ ಹಣ್ಣು ಈ ರೀತಿ ಇರ್ತಾವು. ಸೊ ಇವನ್ನೆಲ್ಲ ನಾವು ಹರ್ಕೊಂಡು ಮಾರ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಗಂಧದ ಗಿಡ ಈ ರೀತಿ ಬಾಗಿ ಬಿಡ್ತೈತಿ. ಯಾಕಂದ್ರೆ ಭೂಮಿ ಹಸಿ ಜಾಸ್ತಿ ಆಗುತ್ತಲೇ ಗಾಳಿ ವೇಟಿಗೆ ಗಿಡ ಬೆಳೆದಿದ್ದು ಬಾಗ್ ಗಾಳಿ ಹೊಡೆತಕ್ಕೆ ಸ್ಪೀಡ್ ಅಳ್ಳಾಡೋದ್ರಿಂದ ಭೂಮಿ ಲೂಸ್ ಆಗಿ ಗಿಡ ಈ ರೀತಿ ಬಾಗ್ ಬಿಡ್ತಾವ. ಇದೊಂದು ದೊಡ್ಡ ಸಮಸ್ಯೆ ಆಗೈತೆ ನಮಗೆ. ಇದ್ರ ಬಗ್ಗೆ ಇದನ್ನ ಏನು ಮಾಡಿದ್ರೆ ಸರಿ ಆಗುತ್ತೆ, ಯಾರಿಗಾರ ಗೊತ್ತಿದ್ರ ಕಮೆಂಟ್ ಮಾಡ್ರಿ, ಅದನ್ನು ಅನುಸರಿಸ್ಕೊಳೋಣಂತ. ಬಟ್ ಇದಕ್ಕೆ ನಾನು ಭಾಳಷ್ಟು ಮಂದಿ ಕಡೆ ಕೇಳ್ದಂಗೆ ಯಾರೂ ಇಲ್ಲ, ಅದು ಎರೆ ಭೂಮಿ ಒಳಗೆ ಮಾಡೋದ್ರಿಂದ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾರ. ನೋಡೋಣಂತ. ಈ ರೀತಿ ಆದ್ರೂ ಅಲ್ಲಿದ್ದ ಮತ್ತೆ ಹೊಳ್ಳಿ ಅದು ಬಿಸಿಲಿನ ಆಶ್ರಯ ಹುಡುಕೊಂಡು ಮ್ಯಾಲೆ ಹೋಗುತ್ತೆ ಸ್ಟ್ರೇಟಾಗಿ ಗಿಡ. ಬಡ್ಡಿ ಅಷ್ಟೇ ಹಿಂಗೆ ಕ್ರಾಸ್ ಬಂದಿರುತ್ತೆ. ಶ್ರೀಗಂಧ ಆಗಿರೋದ್ರಿಂದ ನಮಗೆ ಬಡ್ಡಿ ಸೊಟ್ಟ ಪಟ್ಟ ಬಂದ್ರೂ ಏನೂ ಸಮಸ್ಯೆ ಇಲ್ಲ. ಯಾಕಂದ್ರೆ ನಮಗೆ ಮೇಜರ್ ಅದ್ರೊಳಗೆ ಬೇಕಾಗಿರೋದು ಹಾರ್ಟ್ವುಡ್, ಯಾವುದೋ ಪ ಫರ್ನಿಚರಿಗೆ ಏನು ಹೋಗಂಗಿಲ್ಲ ಅದು. ಸೊ ಹಾಗಾಗಿ ಏನೂ ಸಮಸ್ಯೆ ಇಲ್ಲ.
ಇವ ಮತ್ತ ಇಲ್ಲಿ ಯಾವ ಚಿಕ್ಕು ಗಿಡ ತೋರ್ಸಾಕ ಕರ್ಕೊಂಡು ಹೊಂಟಾನ, ಏನ ಚಲೋ ಬಿಟ್ಟೈತೆ ಅಂತ. ಬಟ್ ಚಿಕ್ಕು ಮಾತ್ರ ಹೆವಿ ಸಾಲಿಡ್ ಚಲೋ ಬಿಟ್ಟೈತ್ರಿ. ಕಾಯಿ ಮಾತ್ರ ನೋಡ್ರಿ, ಹೊರ್ಲಾರ್ದಂಗೆ ಎಲಿಕಿನ ಜಾಸ್ತಿ ಕಾಯಿನ ಕಾಣುತ್ತ. ಆಮೇಲೆ ಶೇಪ್ ನೋಡ್ರಿ ಈ ರೀತಿ ಇರುತ್ತೆ. ಬಟ್ ಇದ್ರದ್ದು ತಳಿ ಬಂದು ಕ್ರಿಕೆಟ್ ಬಾಲ್ ಅಂತೇಳಿ ಐತಿ. ಸೊ ಇದು ಇನ್ನೂ ದೊಡ್ಡದಾದಂಗೆಲ್ಲಾನು ಸೈಜ್ ರೌಂಡಾಗಿ ಬಂದು ಬಾಲ್ ಶೇಪ ಬರುತ್ತಾ ಅನ್ಕೋತೀನಿ. ಗಿಡ ಎಲ್ಲ ಸಣ್ಣ ಇರೋದ್ರಿಂದ ಅವಕ್ಕೆ ಇನ್ನೂ ಅಷ್ಟೊಂದು ಕಾಯಿ ಹೊರುವಷ್ಟು ಶಕ್ತಿ ಇಲ್ಲ, ಹಾಗಾಗಿ ಶೇಪ್ ಈ ರೀತಿ ಅದಾವು. ಬಟ್ ಟೇಸ್ಟ್ ಮಾತ್ರ ಯಾವ ಭಾರಿ ಅಂದ್ರೆ ಭಾರಿ ಬೆಸ್ಟ್ ಐತಿ. ಅದು ಮಾತ್ರ ಆ ಹಾಕೋರು ಏನಿದ್ರು ಕ್ರಿಕೆಟ್ ಬಾಲ್ ತಳಿ ಹಾಕ್ರಿ, ಭಾರಿ ಚಲೋ ಇರುತ್ತೆ. ಆಮೇಲೆ ಹಣ್ಣು ಬೇಕಂದ್ರೂ ಕಾಂಟ್ಯಾಕ್ಟ್ ಮಾಡ್ರಿ, ಹಣ್ಣು ನಮ್ಮ ಹತ್ರ ಸಿಗ್ತಾವು. ಆದಷ್ಟು ನಾವು ಗದಗ ಒಳಗಷ್ಟೇ ಈಗ ಸಪ್ಲೈ ಮಾಡಕ್ಕೆ ಸಾಧ್ಯ ಐತಿ, ಯಾಕಂದ್ರೆ ದೂರ ದೂರಿಗೆಲ್ಲ ಸಪ್ಲೈ ಮಾಡುವಷ್ಟು ಇನ್ನೂ ನಮ್ಮ ಕಡೆ ಔಟ್ಪುಟ್ ಇಲ್ಲ. ಇಲ್ಲೇ ನೋಡ್ರಿ, ಇಲ್ಲೇ ಎಷ್ಟು ದೊಡ್ಡದೈತಿ ಕಾಯಿ, ಈ ರೀತಿ ಕಾಯಿ ಅದಾವ ನೋಡ್ರಿ. ನೋಡ್ರಿ ಎಲ್ಲೇ ಗಿಡ ಎಷ್ಟು ಎತ್ತರ ಹೋಗ್ಯಾವ ಅಷ್ಟು ಎತ್ತರದ ಮಟನೂ ಕಾಣ್ತಾವು ಕಾಯಿ ನಿಮ್ಗೆ. ಎಲಿ ಒಳಗೆ ಮುಚ್ಚಿದ್ರಷ್ಟ ನಿಮ್ಗೆ ಒಂದು ಸ್ವಲ್ಪ ಅವಾಯ್ಡ್ ಅನಿಸ್ತೈತಿ, ಬಟ್ ರಿಯಲ್ ಆಗಿ ನೋಡೋದಕ್ಕೆ ಭಾಳ ಜಾಸ್ತಿ ಅದಾವು ಕಾಯಿ. ಇಲ್ಲೆಲ್ಲ ಅದಾವ ನೋಡ್ರಿ. ನೋಡ್ರಿ ಈ ರೀತಿ ಕಾಣತ್ತಾವ ಹಣ್ಣು. ಇನ್ನೂ ಭಾಳಷ್ಟು ಅದಾವು, ಹುಡಿ ಕುಡಿ ಖರೆ ಆಗತ್ತಾನ. ಈ ಹಣ್ಣು ಕಾಯೇ ಇರುತ್ತೆ ಆ್ಯಕ್ಚುಲಿ. ಇದು ಹಣ್ಣು ಆಗ್ಬೇಕಂದ್ರೆ ಮಿನಿಮಮ್ ಒಂದು ವಾರ ಟೈಮ್ ತಗೋತೈತಿ. ಸೊ ಪ್ಲಾಸ್ಟಿಕ್ ಕವರ್ ಒಳಗಿಟ್ಟು ನಾವು ಇದನ್ನ ಹಣ್ಣು ಮಾಡಿರ್ತೀವಿ, ಯಾಕಂದ್ರೆ ಹೀಟಿಗೆ ಲಗುನ ಹಣ್ಣಾಗತ್ತೆ. ಬಟ್ ಹಣ್ಣು ಕೀಪಿಂಗ್ ಕ್ವಾಲಿಟಿ ಮಾತ್ರ ಭಾರಿ ಬೆಸ್ಟ್ ಐತಿ, ಯಾಕಂದ್ರೆ ಎಷ್ಟು ದಿನ ಇಟ್ಟರು ಲಗುನ ಕೊಳೆಯೋದು ಆ ರೀತಿ ಆಗಲ್ಲ. ಹಣ್ಣಿನ ಕೀಪಿಂಗ್ ಕ್ವಾಲಿಟಿ ಭಾರಿ ಚಲೋ ಐತಿ, ಯಾಕಂದ್ರೆ ಯಾವುದು ಕೆಮಿಕಲ್ ಹಾಕಿರಲ್ಲ, ಹಾಗಾಗಿ ಆರ್ಗ್ಯಾನಿಕ್ ಆಗಿರೋದ್ರಿಂದ ಭಾಳಷ್ಟು ದಿನ ತಡಿತೈತಿ ಹಣ್ಣಿದು. ಇಲ್ಲಿ ನೋಡ್ರಿ, ಇವೆಲ್ಲ ಬಿದ್ದು ಹುಟ್ಟಿದ ಪ್ಯಾರ್ಲ ಗಿಡ ಎಷ್ಟು ಡೆನ್ಸ್ ಆಗ್ಬಿಟ್ಟೈತಿ ನೋಡ್ರಿ ಇಲ್ಲೆಲ್ಲ. ಇವ್ಯಾವು ನಾವು ಹಚ್ಚಿದ್ದೆಲ್ಲ ಜಾಸ್ತಿ ಸಾಲ್ ಒಳಗ ಡಿಸ್ಟೆನ್ಸ್ ಒಳಗೆ ಏನ್ ಇರ್ತೈತೆ ಅದಷ್ಟ ನಾವು ಹಚ್ಚಿದ್ದ, ಉಳ್ದಿದ್ದೆಲ್ಲ ತಾನ ಬಿದ್ದು ಹುಟ್ಟಿರ್ತೈತಿ. ನೋಡ್ರಿ ಇಲ್ಲೆಲ್ಲ ಹುಲ್ಲು ಮಳೆಗಾಲಕ್ಕೆ ಎಷ್ಟು ಬೆಳೆದೈತಿ. ಇವತ್ತು ನಾವು ಚಿಕ್ಕು ಹಣ್ಣಿನ ಶೋಧ ಮಾಡತ್ತೀವಿ, ಹರ್ಕೋಬೇಕು ಅಂಥೇಳಿ. ಸಿಗಾಕತ್ತಾವ, ಜಗ್ಗ ಸಿಗಾಕತ್ತಾವು. ಅದ್ರೊಳಗೆ ಮ್ಯಾಕ್ಸಿಮಮ್ ಸೈಜ್ ಇದ್ದಿದ್ದು ಅಷ್ಟ ನೋಡಿ ಹರಿಯಾಕತ್ತೀವಿ ನಾವು, ದೊಡ್ಡ ಸೈಜ್ ಇದ್ದಿದ್ದು. ಚಿಕ್ಕು ಹಣ್ಣಿನ ಚಿಗುರು ನೋಡ್ರಿ ಯಾವ ರೀತಿ ಇರುತ್ತೆ.
ಇವತ್ತು ಬೆಳಿಗ್ಗೆಲ್ಲ ಪ್ಯಾರ್ಲನ್ ಹರಿದಾರ. ಈ ಕಾಣ ಹತ್ತಿದ್ವಲ್ಲ ನಿಮಗೆ ಸೈಜ್ ಒಳಗೆ ಸಣ್ಣ ಇದ್ದಿದ್ವು ಅಷ್ಟ ಬಿಟ್ಟಿರ್ತಾರೆ ಇಲ್ಲೆಲ್ಲ. ಇದು ನೋಡ್ರಿ ಇಲ್ಲಿ ಪೊದೆ ಪೊದೆ ಬೆಳ್ದಂಗ ಆಗೈತಿ ಇದು ಗಂಧದ ಗಿಡ. ಇಷ್ಟೊಂದು ಅಗಲವಾಗಿ ಇಷ್ಟೊಂದು ಬೆಳಿತೈತಲ್ಲ ಇದ, ಇದ್ರ ವೇಟಿಗೆ ಅರ್ಧ ಬಡ್ಡಿ ಮುರಿತೈತಿ ನಮ್ದು. ತಂಪು ಹೆಚ್ಚಾಗಿದ್ದಕ್ಕೆ ಈ ರೀತಿ ಹಳದಿ ಆಗೈತಿ. ಬಟ್ ಏನೂ ತೊಂದ್ರೆ ಇಲ್ಲ ಇದೆ. ಸ್ವಲ್ಪ ದಿನ ಆಗಿ ಬಿಸಿಲು ಬಿತ್ತಂದ್ರೆ ತಾನ ಹೊಳ್ಳಿ ಹಸಿರು ಆಕ್ಕೈತಿ. ನಮಗೆ ಸಮಸ್ಯೆ ಇರೋದಂದ್ರೆ ಅದೊಂದು ಗಂಧದ ಗಿಡದ ಒಂದ. ಯಾಕಂದ್ರೆ ಗಂಧದ ಗಿಡ ಬೇರ್ ಬಿಡಾಕ ನಮ್ಮ ಎರಿ ಭೂಮಿ ಅಷ್ಟೊಂದು ಸೂಟೇಬಲ್ ಸಾಯಿಲ್ ಅಲ್ಲ. ಇದನ್ನ ಬೆಳೆಸಿ ಅಪ್ಪಿ ತಪ್ಪಿ ನಾವೇನಾರ ಕಟಾವು ಮಟ್ಟ ಕಾಪಾಡ್ಕೊಂಡು ಬಂದೀವಿ ಅಂದ್ರೆ ಒಂಥರ ಸಾಧನೆನ ಅದು. ಬಟ್ ಆ ಲೆವೆಲ್ಲಿಗೆ ಬರುತ್ತಾ ಇಲ್ಲ ಇನ್ನೂ ಕಾಯದ್ ನೋಡ್ಬೇಕು. ಇನ್ನೂ ಮಿನಿಮಮ್ ಹತ್ತು ವರ್ಷ ಅಂತೂ ನಾವು ಕಾಯ್ಬೇಕೀಗ. ನಿಮಗೆ ಆಲ್ಮೋಸ್ಟ್ ಎಲ್ಲ ವೀಡಿಯೋದಾಗೂ ತೋರಿಸಿರ್ತೀನಿ ನಾ ಈ ಗಿಡನ, ಈ ವಿಡಿಯೋದಾಗೂ ತೋರ್ಸಾತ್ತೀನಿ ನೋಡ್ರಿ. ಒಂದು ಕೈ ಸಾಲ ಆತಿಲ್ಲ, ಆಲ್ಮೋಸ್ಟ್ ಎರಡು ಕೈ ಬರುತ್ತೆ ಇದು. ಇದು ಒಂದೇದ್ ಸ್ಟಾರ್ಟಿಂಗ್ ಒಂದೇ ಪ್ಲಾಂಟೇಶನ್ ಮಾಡೋ ಮುಂದೆ ಹಚ್ಚಿದ ಗಿಡ. ಇದು ಭಾರಿ ಚಲೋ ಬೆಳೆದೈತಿ. ಹೆಡ್ ಎಲ್ಲ ಕಟ್ಟಾಗಿತ್ತು, ಆಮೇಲೆಲ್ಲ ಚಿಗುರು ಬಂದ್ ಮತ್ತೆ ಇದಾಗೈತಿ. ಅದ್ರ ಬೀಜ ಬಿದ್ದು ಹುಟ್ಟಿದ್ದು ಇಲ್ಲೊಂದ್ ಐತಿ ನೋಡ್ರಿ ಗಂಧದ ಗಿಡ. ನೆಲದಿಂದ ಇಷ್ಟು ಎತ್ತರ ಬಂದೈತಿ. ಬರ್ರಿ ಇಲ್ಲೊಂದ್ ಗಿಡಕ್ಕೆ ಕರ್ಕೊಂಡ್ ಹೋಗ್ತೀನಿ. ನಮಗ್ ಅಲ್ಲೇ ದೂರಿಂದನ ಕಣ್ಣಿಗೆ ಕಾಣತೈತಿ ಇದು. ನೋಡ್ರಿ ಒಂಚೂರು ಫುಲ್ ರೊಟೇಷನ್ ತೋರಿಸ್ತೀನಿ ನಿಮಗ್. ನಾವೇನು ಹೊರಗಿಂದ ಏನು ಕೆಮಿಕಲ್ಸ್ ಔಷಧಿ ತಂದು ಹೊಡಿಲಿಲ್ಲ ಅಂದ್ರೂ ಇಷ್ಟು ಲೆವೆಲಿಗೆ ಬಿಡುತ್ತ ಅನ್ನೋ ಅನ್ನೋದಾದ್ರ ನನಗ ನಂಬಕ್ ಪಾಸಿಬಲ್ ಇಲ್ಲ. ನಿಮ್ಗೆ ಒಂಚೂರಲ್ಲಿ ಝೂಮ್ ಮಾಡ್ತೇನೆ ನೋಡ್ರಿ. ಗೊಂಚಲೆಲ್ಲ ಯಾವ ರೇಂಜಿಗೆ ಅದಾವ ನೋಡ್ರಿ. ತುದಿವರೆಗೂ ಈ ರೇಂಜಿಗೆ ಗೊಂಚಲ ಬಿಟ್ಟೈತಿ ಗಿಡ. ಗಿಡ ಎಲ್ಲ ಆಲ್ಮೋಸ್ಟ್ ವೇಟಿಗೆಲ್ಲ ಗಿಡ ಅಗಲಾಗಿ ಬಾಕೊಂಡೈತಿ. ಈ ವಿಡಿಯೋದಾಗ ಆಲ್ಮೋಸ್ಟ್ ನಿಮ್ಗೆ ಚಿಕ್ಕುದ ಜಾಸ್ತಿ ಬರುತ್ತೆ ಅನ್ಕೋತೀನಿ, ಯಾಕಂದ್ರೆ ನಮ್ಮ ಕಣ್ಣಿಗೆ ಆ ರೇಂಜಿಗೆ ಕಾಣತ್ತಾವ ಚಿಕ್ಕು ಎಲ್ಲ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗಿಡ ಬಾಗ್ಬಿಟ್ಟೈತಿ. ಇವಿನ್ನೂ ಸಣ್ಣ ಸಣ್ಣ ಅದಾವ ಮತ್ತು ಹಣ್ಣಿಗ, ಆದ್ರೂ ವೇಟಿಗೆ ಬಾಗಾಕತೈತಿ. ಇನ್ನು ಇವೆಲ್ಲ ಬೆಳೆದ್ರ ಮುಗ್ದ ಹೋತು. ನನಗೆ ಮಾತ್ರ ಇವತ್ತು ನೋಡಾಕ ಭಾಳ ಖುಷಿ ಅನಿಸ್ತು, ಸಂತೃಪ್ತಿ ಅನಿಸ್ತು. ಭಾಳ ದಿನದ ಮೇಲೆ ತೋಟಕ್ಕೆ ಬಂದ್ರೂ ತೋಟದೊಳಗೆ ಈ ರೀತಿ ಹಣ್ಣು ನೋಡಾಕ ಮಾತ್ರ ಭಾಳ ಖುಷಿ ಅನಿಸ್ತು. ಗಂಧದ ಗಿಡ ಅಷ್ಟ ಸ್ವಲ್ಪ ಹೋಸ್ಟ್ ಇಲ್ದಲ್ಲೆಲ್ಲ ಬೆಳ್ಳಗಾಗ್ಯವು, ಅಂದ್ರೆ ಹಳದಿ ಬಣ್ಣಕ್ಕೆ ತಿರ್ಗ್ಯಾವು, ಕೆಂಪು ತಂಪು ಅತಿ ಹೆಚ್ಚಾಗಿ. ಅದೊಂಚೂರು ಬೇಜಾರು ಬಿಟ್ರೆ ಅದನ್ನೂ ಸ್ವಲ್ಪ ದಿನ ಬಿಸಿಲು ಬಿತ್ತಂದ್ರೆ ಮತ್ತೆ ರಿಕವರ್ ಆಗ್ಬೋದು ಅನ್ಕೋತೀನಿ. ಬಟ್ ಇದು ಮಾತ್ರ ಭಾಳ ಇಷ್ಟ ಆತು. ಅಷ್ಟು ಸಣ್ಣ ಗಿಡಕ್ಕೆ ಬಳ್ಳಿ ಸುತ್ಕೊಂಡು ಅಷ್ಟೆಲ್ಲ ತ್ರಾಸ ಕೊಡಾಕತ್ರೂ ಸರ್ವೈವ್ ಹಾಕೊಂಡು ನಿಂತೈತಿ. ನೇಚರ್ ಚಾಯ್ಸ್ ಮಾಡಿದ್ರ ಗಿಡ ಈ ರೇಂಜಿಗೆ ಇರ್ತಾವೆ. ಇದು ಮಾನವ ಚಾಯ್ಸಿಂಗ್ ಅಲ್ಲ, ಪ್ರಕೃತಿನ ಆಯ್ಕೆ ಮಾಡ್ಕೊಂಡೈತಿ.
ಗಿಡದಾಗ ನೋಡ್ರಿ ಎಷ್ಟ್ ಚಂದ ಹಣ್ಣಾಗೈತಿ ಇದು. ಸಣ್ಣದೈತಿ ಬಟ್ ಹಳದಿ ಹಣ್ಣಾಗ್ಬಿಟ್ಟೈತಿ ಅದಲ್ಲಿ. ಈ ಗಿಡ ನೋಡ್ರಿ, ಚೊಗಚಿ ಹೋಸ್ಟ್ ಐತಿ, ಪ್ರೈಮರಿ ಹೋಸ್ಟ್. ಅದಕ್ಕ ಬಾಜುನ ಇಪ್ಪತ್ತು ಫೂಟ್ ಎತ್ತರಕ್ಕೆ ಬೆಳೆದೈತ್ರಿ ಇದು. ಮಿನಿಮಮ್ ಏನಿಲ್ಲ ಅಂದ್ರೂ ಭಾರಿ ಬೆಸ್ಟ್ ಆಗಿ ಬಂದೈತಿ ಇದು. ಇವ ಗರ್ತ್ ಚೆಕ್ ಮಾಡಕ್ ಹೋಗ್ಯಾನ ಕೈಯಾಗ ಚಿಕ್ಕೊಂಡ್ ಹಿಡ್ಕೊಂಡು. ಈಕ್ವಲೆಂಟು ನೋಡ್ರಿ ಇಲ್ಲಿ ಚೊಗಚಿ ಏನೈತೋ ಚೊಗಚಿಕಿನ ಸ್ವಲ್ಪ ಗರ್ತ್ ಜಾಸ್ತಿನ ಗಂಧ ಐತಿ. ಇಲ್ಲಿ ಮಠ ಸ್ಟ್ರೇಟ್ ಬಂದು ಇಲ್ಲಿದ್ದ ಬ್ರಾಂಚಸ್ ಹೊಡ್ಕೊಂಡು ತೋಟದ ಎಂಡಿಗೆ ಬಂದ್ವಿ ನಾವು. ಇಲ್ಲಿ ಮುಂದೆ ಕಾಣತೈತಲ್ಲ, ಇದು ಲಾಸ್ಟ್ ಬಾರ್ಡರ್ ನಮ್ಮ ತೋಟದ್ದು. ಕಾಲೆಲ್ಲ ಹಸಿ ಜರ ಆಗತ್ತವ, ಆ ರೇಂಜಿಗೆ ಹಸಿ ಐತಿ ಭೂಮಿ. ಇವತ್ತು ಒಂದಿನ ಇಲ್ಲ ರೀ ನಮಗೆ ಮಳಿ. ನಿನ್ನೆ ಮೊನ್ನೆ ಅಂತೂ ಹೋಲ್ ಡೇ ಮಳಿ ಇತ್ತು ನಮಗೆ. ಇವು ತೆಂಗಿನ ಗಿಡ ನಮ್ಮ ತೋಟದ್ದು. ಡಾರ್ಫ್ ವೆರೈಟಿ ಹಾಕಿವಿ, ಇನ್ನೂ ಕಾಯಿ ಬಿಟ್ಟಿಲ್ಲ. ಯಾವುದೇ ಗಿಡನೂ ನಮಗೆ ತೆಂಗಿನ ಗಿಡ ಇನ್ನೂ ಕಾಯಿ ಬಿಟ್ಟಿಲ್ಲ. ನೋಡ್ಬೇಕು ಯಾವಾಗ ಕಾಯಿ ಬಿಡುತ್ತೆ ಅಂತೇಳಿ. ಈ ಜಾಗದಾಗ ವೆರೈಟಿ ನೋಡ್ರಿ ನೀವು. ಇಲ್ಲೇ ತೋರ್ಸಾತಿದ್ ನಿಂಬೆ ಗಿಡ, ಇದು ಚಿಕ್ಕು ಗಿಡ. ಚಿಕ್ಕು ಗಿಡದ ಜೊತೆಗೆ ನೇಚರ್ ಹುಟ್ಟಿಸಿರೋದು ಬೇನ್ ಗಿಡ. ಅದು ನೋಡ್ರಿ ಇಲ್ಲಿ ಇಷ್ಟು ಎತ್ತರಕ್ಕೆ ಹೋಗೈತಿ ಬೇನ್ ಗಿಡ. ಅದ್ರ ಬಾಜು ಮತ್ತ ನಿಮ್ಗ ಇಲ್ಲೇ ಪ್ಯಾರ್ಲ್ ಗಿಡ ಕಾಣಿಸುತ್ತ, ಈ ಕಡೆ ನೇರಳೆ ಕಾಣಿಸುತ್ತ, ಮುಂದ ನಿಮ್ಗ ತೆಂಗಿನ ಗಿಡ ಕಾಣತೈತಿ. ಆಮೇಲೆ ಇಲ್ಲೇ ಅದ್ರ ಮುಂದಲ್ದ ಈ ಬಡ್ಡಿ ಏನೈತಲ್ಲ ಇದು ಸಾಗವಾನಿ. ಕಡಿಮೆ ಡಿಸ್ಟೆನ್ಸ್ ಇದ್ರು ಇಲ್ಲೇ ನಮ್ದು ಮನುಷ್ಯಂದ ಅಡ್ಡಾಟ ಕಮ್ಮಿ ಇದ್ದಿದ್ದಕ್ಕ ಎಲ್ಲಾ ಗಿಡನು ಭಾರಿ ಹೆಲ್ದಿ ಬಂದವು. ಇಲ್ಲಿ ಗಿಡಗಳ ಬೆಳವಣಿಗೆ ಎಲ್ಲಾನು ಚಲೋ ಐತಿ. ಕೆಲವೊಮ್ಮೆ ಇದನ್ನೆಲ್ಲಾ ನೋಡಿದ್ರ ಅನ್ಸುತ್ತ ಮಾನವಂದ ಅಡ್ಡಾಟ ಎಲ್ಲಿ ಕಮ್ಮಿ ಇರುತ್ತೆ ಅಲ್ಲಿ ಜಾಸ್ತಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಾಕತ್ತಾನಲ್ಲ, ಇದು ಗಂಧದ ಗಿಡ ನಾ ಬಿದ್ದು ಹುಟ್ಟಿದ್ದು ನೋಡ್ರಿ. ಇದೇ ಡಿಸ್ಟೆನ್ಸ್ ಇಲ್ಲೇ ಇದೇ ಜಾಗದಾಗ ಇಲ್ಲೊಂದ್ ಐತಿ, ಆಮೇಲೆ ಇಲ್ಲೊಂದ್ ಐತಿ, ಮೂರ್ ಗಿಡ. ನಾ ಈ ಮೂರ್ ಗಿಡನ ಉಳಿಸ್ಕೊಳಕ್ ಎಷ್ಟೋ ಕಷ್ಟ ಪಡ್ತೀನಿ, ಬಟ್ ಭೂಮಿನ ತಾನ ಬಿದ್ದು ಹುಟ್ಸೈತಿ ಇಲ್ಲೇ. ಸಾವಯವ ಕೃಷಿ ಒಳಗ ಆದಷ್ಟು ಮನುಷ್ಯ ಭಾರ ಹಾಕುದ್ ಕಮ್ಮಿ ಮಾಡ್ಬೇಕು, ಅಂದ್ರ ಅಡ್ಡಾಟ ಕಮ್ಮಿ ಆಗ್ಬೇಕು ಮನುಷ್ಯಂದ. ಹಂಗಾದಾಗ ಮಾತ್ರ ಸ್ವಲ್ಪ ಇದು ಬರ್ತಾವ. ಇಲ್ಲಿ ನೋಡ್ರಿ, ಇದನ್ನ ಬೇಲಿನ ಅಗಲ ಮಾಡಿ ಒಳಗ್ ಹೊಕ್ಕೊಳಕ್ ದಾರಿ ಮಾಡ್ಕೊಂಡಾರ ಮಂದಿ. ಯಾರಿಲ್ಲ ಬಾಳ ಅಂದ್ರ ಈ ಹಾಸ್ಟೆಲ್ ಹುಡುಗರೇ ಇರ್ತಾರ. ಅದ ಹಣ್ಣಿನ ಆಸೆಕ ಬರ್ತಾರ ಇಲ್ಲೇ, ಒಂದಿಷ್ಟು ಹಣ್ಣು ಹಂಪ್ಲ ಹರ್ಕೊಂತ ತಿನ್ಬೇಕಂತ ಹೇಳಿ. ಅದಷ್ಟ ತಿಂದ್ ಹೋದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನ ಬಿಟ್ಟು ಬೇರೆ ಏನಾರ ಮತ್ತ್ ಕೆಟ್ಟ ಕೆಲಸ ಮಾಡಿ ಏನ ತೋಟಕ್ಕೆ ಕೇಡ್ ಬಯಸಿದ್ರು ಅಂದ ಬೇಜಾರು. ಅಂಥವ್ರಿಗೆ ಪ್ರಕೃತಿನ ಪಾಠ ಕಲ್ಸುತ್ತ. ಅದ್ರ ಬಗ್ಗೆ ಜಾಸ್ತಿ ನಾವು ಮಾತಾಡೋದು ಬ್ಯಾಡ ಈಗ. ಈ ಸಲ ನಮ್ಮ ಸೀಸನ್ ಈಗ ಪ್ರೆಸೆಂಟ್ ಸಿಚು ಸೀಸನ್ ಒಳಗ ನಮ್ದ್ರೊಳಗ ಚಿಕ್ಕು ಸಿಗಾಕತೈತಿ, ನಿಂಬು ಐತಿ, ಆಮೇಲೆ ಪ್ಯಾರ್ಲ ಐತಿ, ಬೆಟ್ಟದ ನೆಲ್ಲಿಕಾಯಿನೂ ಈಗೀಗ ಬಿಡಾತೈತಿ ಅಲ್ಲಿ ಆಲ್ರೆಡಿ. ನಿಮಗ್ ಬೇಕಂದ್ರ ಹಾಕ್ತೀನಿ ನೋಡ್ರಿ. ಅದನ್ನು ಬೆಟ್ಟದ ನೆಲ್ಲಿಕಾಯಿನೂ ಈಗ ಅಲ್ಲಲ್ಲಿ ಅಲ್ಲಲ್ಲೇ ಕಾಯಿ ಚಿಗುರು ಸ್ಟಾರ್ಟ್ ಆಗೈತಿ. ಅಂದ್ರ ಕಾಯಿದ ಅದು ಚಳಿಗಾಲ ಮುಗಿದ್ಮೇಲೆ ನಮಗ್ ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತ. ಬಟ್ ಆಲ್ರೆಡಿ ಕಾಯಿ ಚಾಲೂ ಆಗೈತಿ ನೋಡ್ರಿ ಹಣ್ಣಿನ ಸೈಜ್.
ತೆಂಗಿನ ಗಿಡನೂ ಇಷ್ಟೆಲ್ಲ ಎತ್ತರಕ್ಕೆ ಬಂದವು. ಆಲ್ಮೋಸ್ಟ್ ಸರ್ವಿಸ್ ವೈರ್ ಟಚ್ ಆಗಕತ್ತಾವ ಮ್ಯಾಲೆ. ಇಪ್ಪತ್ತು ಫೂಟ್ ಎತ್ತರಕ್ಕೆ ಗರಿ ಹೋಗ್ಯಾವು. ಬಟ್ ಬಡ್ಡಿ ಇನ್ನೂ ಅಷ್ಟೊಂದು ಎತ್ತರ ಹೋಗಿಲ್ಲ. ಅದು ಕೆಳಗಿಂದ ಒಂದು ಎರಡೂವರೆ ಫೂಟ್ ಎತ್ತರ ಬಡ್ಡಿ ಬಂದೈತಿ. ನೇರಳೆ ಇದೆ, ನೇರಳೆ ಒಂದು ನಮ್ಗೆ ಇನ್ನೂ ಬಿಟ್ಟಿಲ್ಲ ಕಾಯಿ. ನೋಡಿ ಬೇಸರ ಆಗ್ಬೋದು ನಿಮ್ಗೆ ಚಿಕ್ಕು ಎಲ್ಲ ಕಡೆನೂ. ಬಟ್ ಇವತ್ತು ಏನು ಮಾಡೋಣ, ಎಲ್ಲ ಕಡೆ ಕಾಣತ್ತಿದ್ದ ಅದು ಗಿಡ ನಮ್ಗೆ ಇವತ್ತು ಚಿಕ್ಕು ಕಾಯಿ ಜಾಸ್ತಿ ಇರೋದ್ರಿಂದ ಅವ ಕಾಣಿಸತ್ತವು. ಅದನ್ನ ರೌಂಡ್ ಹೊಡ್ಕೊಂತ ಬರತ್ತೀವಿ ನಾವು. ಇದು ನೋಡ್ರಿ ನಿಂಬೆ ಗಿಡ ಒಣಗೈತಿದ, ಒಳಗ ಯಾವುದೋ ಬೇರ್ ಕಡ್ದಿರ್ಬೇಕು ಹುಳ. ಸೊ ಇದು ಕಂಪ್ಲೀಟ್ ಆಗಿ ಒಣಗೈತಿ ಈಗ. ಹೊಳ್ಳಿ ಚಿಗುರು ಬರೋದು ಡೌಟ್. ನೋಡೋಣ ಇನ್ನೊಂದು ಸ್ವಲ್ಪ ದಿನ ನೋಡ್ಕೊಂಡು ಆಮೇಲೆ ಇದನ್ನ ಬೇಕಂದ್ರೆ ತೆಗಿಬೇಕು. ಯಾಕಂದ್ರೆ ಹೋಗ್ತಾ ಬರ್ತಾ ಇದು ಡ್ರೈ ಇರೋದ್ರಿಂದ ಮುಳ್ಳು ಒಣಗಿರುತ್ತೆ, ನೀರು ಟಚ್ ಆದ್ರೆ ಭಾಳ ತ್ರಾಸ ಆಗತ್ತೆ. ಇದು ಚಿಗುರು ಬರಲಿಲ್ಲ ಅಂದ್ರೆ ತೆಗಿಬೇಕು ಇದನ್ನ. ಈಗ ಆಲ್ಮೋಸ್ಟ್ ಈ ವಿಡಿಯೋನ ಚಿಕ್ಕುಗ ಡೆಡಿಕೇಟ್ ಮಾಡ್ದಂಗೆ ಆಗೈತೆ ನಮ್ದು. ಇಲ್ಲೇ ನಿಮ್ಗೊಂದು ಗಂಧದ ಗಿಡ ಐತ್ರಿ, ಭಾಳ ಎತ್ತರ ಬೆಳೆದೈತಿ. ನಾವು ಜಾಸ್ತಿ ಗಮನ ಕೊಟ್ಟಿದ್ದಿಲ್ಲ. ಈ ತೆಂಗಿನ ಗಿಡದ ಗರಿ ಅರ್ಧ ಅಡ್ಡ ಬರ್ತಾ, ಬಟ್ ಕಾಣಕತ್ತೈತಲ್ಲ ಎಲಿ, ಅಷ್ಟ್ ಎತ್ತರ ಬೆಳೆದೈತಿ ನೋಡ್ರಿ ಅದು ಗಂಧದ ಗಿಡ. ಅದಕ್ಕೆ ಅಲ್ಲಿ ಹೋಸ್ಟ್ ನೋಡ್ರಿ, ಬೇವಿನ ಗಿಡ ಅದು ನೈಸರ್ಗಿಕವಾಗಿರೋದಂಥದ್ದು ತಂಪು. ಆಮೇಲೆ ಬೇರು ಭಾಳ ಚಲೋ ಬಿಡೋದ್ರಿಂದ ಇದಕ್ಕೆ ಭಾರಿ ಬೆಸ್ಟ್ ಹೋಸ್ಟ್ ಆಗಿ ಸಿಕ್ಕೈತಿ. ಬರ್ಬೋದು ಗಂಧದ ಗಿಡ ನಮಗೆ ಸಿಗ್ಬೋದು. ಅದು ನಮ್ಮ ತೋಟಕ್ಕೆ ನಾವು ಬಂದೀವಿ, ಬಟ್ ಅಪೋಸಿಟ್ ಹಾಸ್ಟೆಲ್ನಾಗ ನಾಯಿ ಇದ್ವಲ್ಲ, ಯಾರೋ ಬಂದಾರ ಅಂಥೇಳಿ ಅಷ್ಟೊಂದು ಒದರಿ ಅಲರ್ಟ್ ಮಾಡತ್ತಾವ. ಬಟ್ ಅಲರ್ಟ್ ಆಗಕ್ಕೆ ಯಾರೂ ಇಲ್ಲ, ಯಾಕಂದ್ರೆ ಓನರ್ಗಳು ನಾವು ಅದೀವಿ ಈಗ ತೋಟದೊಳಗೆ. ಈ ರೀತಿ ಹಳದಿ ಆಗ್ಯಾವ್ರಿ. ನಿಮಗೆ ವಿಡಿಯೋ ಒಳಗೆ ಕ್ಲಾರಿಟಿ ಸಿಗಲ್ಲ, ಬಟ್ ಆದ್ರೂ ಒಂದು ಲೆವೆಲಿಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆಗಲ್ಲೇ ಅದು ಹೆಲ್ದಿ ಇದ್ದಿದ್ದು ಇಪ್ಪತ್ತು ಫೂಟಿನ ಹೈಟಿಂದ ಗಂಧದ ಗಿಡಕ್ಕೂ ಇದಕ್ಕೂ. ಯಾಕಂದ್ರೆ ಇಲ್ಲಿ ನೋಡ್ರಿ, ಬುಡದೊಳಗೆ ಈಗ ಒಂದು ಸಣ್ಣ ಪ್ಯಾರ್ಲ ಗಿಡ ಹುಟ್ಟಾಕತೈತಿ, ಅದು ಬೀಜ ಬಿದ್ದು ತಾನ ಹುಟ್ಟಾಕತೈತಿ. ಸೊ ಅದಕ್ಕೆ ಸಮೀಪದೊಳಗೆ ಯಾವುದು ಹೋಸ್ಟ್ ಗಿಡ ಇಲ್ಲ, ಹಾಗಾಗಿ ಇದ್ರ ಗಿಡ ಎಲ್ಲಾನು ಇದಕ್ಕೆ ಪೋಷಕಾಂಶಗಳ ಕೊರತೆಯಿಂದ ಇದು ಹಳದಿ ಆಗೈತಿ. ಇದು ಬೆಳ್ಯಾಕತ್ತೈತಲ್ಲ, ಇದು ಬೆಳೆದ್ರೆ ಒಂದು ಲೆವೆಲಿಗೆ ಅದಕ್ಕೆ ಹೋಸ್ಟ್ ಸಿಗುತ್ತೆ. ಈ ಪೇರ್ಲ ಗಿಡದ ಪೋಷಕಾಂಶಗಳನ್ನ ಬಳಸ್ಕೊಂಡ ಇದು ಬೆಳಿತೈತಿ ನೋಡ್ರಿ. ಇಲ್ಲಿನೂ ಇದು ಹಳದಿನ ಐತಿ. ಪೋಷಕಾಂಶಗಳು ಅದಕ್ಕೆ ಯಥೇಚ್ಛವಾಗಿ ಸಿಗದೇ ಇದ್ದಾಗ ಆ ರೀತಿ ಒಣಗ್ತಾವು, ಹಳದಿ ಆಗ್ತಾವು. ಹಳದಿಯಾಗಿ ಇಂಡಿಕೇಶನ್ ಅದು ಗಿಡ ನಮಗ್ ಒಳ್ಳೆ ಹೋಸ್ಟ್ ಸಿಕ್ಕಿಲ್ಲ ಅಂತೇಳಿ ತೋರಿಸ್ತೈತಿ. ಅಷ್ಟ್ರೊಳಗ ನಾವ್ ಏನಾರ ಹೋಸ್ಟ್ ಕೊಡಾಕ್ ಸಾಧ್ಯ ಆದ್ರ ಹೋಸ್ಟ್ ಕೊಟ್ವಿ ಅಂದ್ರ ಗಿಡಗಳು ಉಳ್ಕೋತಾವು, ಇಲ್ಲ ಅಂದ್ರ ಸಾಯೋ ಚಾನ್ಸಸ್ ಇರ್ತಾವ. ಇಷ್ಟೊತ್ತನ ಹರ್ದ್ ಇಲ್ಲಿ ಹರಿದಿದ್ವಲ್ಲ ಚಿಕ್ಕುನ ಹಾಕೋಣ ಆತ ನಾವು. ಕವರ್ ತೊಗೊಂಬಂದಿಲ್ಲ ನಾವು, ಹಂಗಾಗಿ ಶರ್ಟ್ ಒಳಗ ಹಾಕೋಣ ಆತಾನ ಈಗ ಸದ್ಯ.
ಗಾಳಿ ಜಾಸ್ತಿ ಐತ್ರಿ. ಗಾಳಿ ಜಾಸ್ತಿ ಇದ್ದಿದ್ಕನ ಗಿಡಗಳು ಬಗ್ಗಾಕತ್ತಾವ. ಗಾಳಿ ವೇಗ ನೋಡ್ರಿ, ಎಲೆಗಳ ಡೈರೆಕ್ಷನ್ ನೋಡಿದ್ರೆ ಗೊತ್ತಾಗ್ತಿರ್ತೈತಿ ನಿಮಗ ಗಾಳಿ ಯಾವ ವೇಗದೊಳಗ ಯಾವ ದಿಕ್ಕಿನೊಳಗ ಬೀಸಾತೈತಿ ಅನ್ನೋದು. ಒಣಗಿದ್ದು ಹುಲ್ಲು ತೊಗೊಂಬಂದು ಇಲ್ಲಿ ಒಗದಾರ, ದಪ್ಪಾಗಿ ಬಿದ್ದೈತಿ. ತೋಟದ ನುಗ್ಗಿಕಾಯಿ ಈಗ ಸ್ಟಾರ್ಟ್ ಆಗೈತ್ರಿ. ನಮ್ಮ ಮಳ್ಯಾಗ ಏನ ನುಗ್ಗಿಕಾಯಿ ತಿನ್ಬೇಕು ಅನಸ್ತಂತ, ಭಾಳ ದಿನ ಆಗೈತಂತ ತಿನ್ಲಾರ್ದ ಸಿಕ್ಕಿದ್ವು ಹರ್ಕೊಂಡಿವಿ. ಇದ್ರೊಳಗೆ ಒಂದೆರಡು ಬಲ್ತಾವ್ರಿ ಆಲ್ರೆಡಿ, ನೋಡೋಣ ಅಂತ ಹರ್ಕೊಂಡಾನ. ಚೊಗಚಿ ಗಿಡ ನೋಡ್ರಿ, ಒಂದಿಷ್ಟು ಭಾಳಷ್ಟು ಒಣಗಿದ್ವು ಇವು. ಮೇ ಬಿ ಒಣಗಿದ್ದ ನನಗೆ ಅನ್ಸಿದ ಮಟ್ಟಿಗೆ ಇವು ಪೋಷಕಾಂಶ ಎಲ್ಲ ಹೀರ್ಕೊಳತ್ತಿದ್ಕ ಚೊಗಚಿ ಒಣಗಾಕತ್ತಾವ ಕಾಣತ್ತ. ಭಾಳಷ್ಟು ಕಡೆ ಒಣಗಾಕತ್ತಾವ. ಇಲ್ಲಿ ನೋಡ್ರಿ, ಇದು ಒಣಗಾಕತ್ತೈತಿ. ಇಲ್ಲಿ ಒಂದು ಒಣಗೈತಿ ನಿಂಬೆ ಗಿಡ. ನಾ ನಡಸ್ಕೊಂಡ್ಮೇಲೆ ನಮ್ಗೆ ಕಾಣತ್ತವ ಕಾಲಾನು ನಿಂಬೆ ಗಿಡ ನಿಮಗೆ ತೋರ್ಸಾಕ. ಇದು ಪೂರ್ತಿ ನೋಡ್ರಿ, ನೆಲಕ್ಕೆ ಮಲ್ಕೊಂಡ್ಬಿಟ್ಟೈತಿ ಇದು ಗಿಡ. ಗಂಧದ ಗಿಡ ನೆಲಕ್ಕೆ ಮಲ್ಕೊಂಡು ನಿಮಗೆ ಆಗಲ್ಲೇ ಹೇಳಿದ್ದೆ ನಾನು, ಬಿಸಿಲು ಹುಡ್ಕೊಂಡು ಅದು ಮ್ಯಾಲ ಹೋಗಬೇಕ ಅಂತ ಹೇಳಿ. ಇಲ್ಲಿ ಬಂದೈತಿ ಮ್ಯಾಲ ಅದ ಗಿಡ. ಹಂಗಾಗಿ ಈಗ ನಾವು ಒಂದಿಷ್ಟು ಗಿಡನ ಕೈ ಬಿ ಜಾಸ್ತಿ ಕೇರ್ ಮಾಡತ್ತಿಲ್ಲ, ಯಾಕಂದ್ರೆ ಅದು ಹಿಂಗೆ ಬರ್ತೈತಿ, ಹಿಂಗೆ ಬೆಳಿತೈತಿ ಅಂತೇಳಿ. ಬೇನ್ ಗಿಡ ನೋಡ್ರಿ, ಇಪ್ಪತ್ತೈದರಿಂದ ಮೂವತ್ತು ಫೂಟ್ ಎತ್ತರಕ್ಕೆ ಹೋಗೈತಿ. ಗಂಧಕ್ಕೆ ಭಾರಿ ಬೆಸ್ಟ್ ಹೋಸ್ಟ್ ಆಗಿ ವರ್ಕ್ ಮಾಡ್ತೈತಿ ಅದು. ಗೊಬ್ಬರದ ಆಶ್ರಯದೊಳಗೆ ಬೆಳ್ಯಾಕತ್ತಿರೋ ಗಿಡ ಇದು. ಹಂಗಾಗಿ ಇಷ್ಟೊಂದು ಶಕ್ತಿಯುತವಾಗಿ ಇದು ಗಿಡ ಬೆಳೆಯತೈತಿ. ಸೈಡ್ ಆ್ಯಂಗಲಿಂದ ಒಂದು ಸೈಡ್ ಪೂರ್ತಿ ಬಾರ್ಡರ್ಲಿಂದ ತೋರ್ಸಾಕತ್ರ ನಮ್ಮ ತೋಟ ಈ ರೀತಿ ವ್ಯೂ ಕಾಣುತ್ತೆ. ಇಲ್ಲೆಲ್ಲ ನೋಡ್ರಿ, ನೀರ್ ನಿಂತು ಅಷ್ಟು ಮಳೆ ಆಗೈತಿ. ಆ್ಯಕ್ಚುಲಿ ನೀರು ಬಿಟ್ಟಿರಂಗಿಲ್ಲ ನಮ್ಮ ತೋಟ. ಈಗ ಈಗ ಯಾಕೋ ನೀರ್ ಬಿಡಾತಿಲ್ಲ, ಎಲ್ಲಾ ಕಡೆ ನೀರ್ ಹಿಂಗ್ಕೊಂಡೈತಿ. ಇಲ್ಲೇ ತೆಂಗಿನ ಗಿಡ ಇರೋದ್ರಿಂದ ತೆಂಗಿನ ಗಿಡಕ್ಕೆ ಯಾವಾಗ್ಲೂ ಸ್ವಲ್ಪ ಜಾಸ್ತಿ ನೀರ್ ಹಾಸ್ತೀವಲ್ಲ, ಯಾವಾಗ್ಲೂ ಭೂಮಿ ತಂಪಿರುತ್ತೆ. ಸೊ ಈ ಸಲ ಮಳೆನೂ ಆಗಿದ್ದಕ್ಕೆ ನೀರ್ ಮ್ಯಾಲ್ ನಿಂತೈತಿ ಇಲ್ಲಿ. ಕಬ್ಬು ನೋಡ್ರಿ, ಕಬ್ಬು ಹಚ್ಚಿದ್ದ. ಕಬ್ಬಿಗೆ ಭಾಳಷ್ಟು ನೀರ್ ಬೇಕಲ್ಲ, ಹಂಗಾಗಿ ನಮ್ಮ ತೋಟದೋಗ ಆ ರೇಂಜಿಗೆ ಹೇಳ್ಕೊಳಂಗಿಲ್ಲ. ಯಾಕಂದ್ರೆ ನಾವು ಕಂಟಿನ್ಯೂ ಹರಿ ನೀರ್ ಬಿಡಂಗಿಲ್ಲ, ಹನಿ ನೀರಾವರಿ ಬಿಟ್ಟಿರ್ತೀವಿ ಅಥವಾ ಈ ರೀತಿ ಮಳೆ ಆಶ್ರಯದ ಅಷ್ಟ ಸಿಕ್ಕಿರುತ್ತೆ. ಹಂಗಾಗಿ ಕಬ್ಬು ದಪ್ಪ ಬಂದಿಲ್ಲ. ಬಟ್ ಈ ಕಬ್ಬು ನ್ಯಾಚುರಲ್ ಫಾರ್ಮಿಂಗಿಗೂ ಯಾವ ರೀತಿ ಬರುತ್ತಂತೆ ಔಟ್ಪುಟ್ ನೋಡ್ಬೇಕಂತೇಳಿ ಹಚ್ಚೀವಿ. ಔಟ್ಪುಟ್ ಬರಲಿ, ಅದ್ರದ್ದು ಔಟ್ಪುಟ್ ಯಾವ ರೀತಿ ಇರುತ್ತೆ ನೋಡೋಣಂತ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣತೈತಲ್ಲ ಗಂಧದ ಗಿಡ ನಿಮ್ಗೆ ಇವೆಲ್ಲ ಕೈಲೇ ತೋರ್ಸಾತ ಮಕ್ಕಳು ಗಂಧದ ಗಿಡನ. ನಿಂಬೆ ಹಣ್ಣು ಏನೋ ಅದಾವ ಈ ಗಿಡದಾಗ, ಇಲ್ಲಿ ಅದಾವು. ಒಂದ್ ರೌಂಡ್ ಯಾವ ಅದಾವ ನೋಡಿ, ಸೈಜ್ ಬಂದಿದ್ದು ಹರ್ಕೋ ತೋರ್ಸೋಣಂತ.
ಈ ಗಿಡ ನೋಡ್ರಿ, ಇದು ಕೋಸ್ಟ್ ಸಿಕ್ಕೈತಿ ಗಂಧಕ್ಕ. ಯಾಕಂದ್ರ ತಿಪ್ಪಿ ಬಾಜು ಐತಿ, ಆಮೇಲೆ ಗಿಡ ನೇರಳೆ ಗಿಡ ಅವೆಲ್ಲ ಇರೋದ್ರಿಂದ ಚಲೋ ಬಂದೈತಿ ಗಿಡ ಇದು. ಬಡ್ಡಿ ಇನ್ನೂ ಅಷ್ಟು ದಪ್ಪ ಆಗಿಲ್ಲ, ಯಾಕಂದ್ರೆ ಇದು ಲೇಟಾಗಿ ಹಚ್ಚಿದ್ ಕಾಣತ್ತೆ. ಇಲ್ಲೇ ಗಿಡ ಹೋಗಿದ ಮೇಲೆ ಹಚ್ಚಿದ ಗಿಡ ಇದು. ಸೊ ಒಂದು ಮೇ ಬಿ ಇದು ಎರಡೂವರೆ ಮೂರು ವರ್ಷದ ಇರ್ಬೋದು ಅನ್ಸುತ್ತ ಗಿಡ. ಅಷ್ಟಕ್ಕಾದ್ರೂ ಇಷ್ಟೆಲ್ಲ ಚಲೋ ಬೆಳ್ದೈತಿ. ಆಮೇಲೆ ಬಡ್ಡಿ ಕಲರ್ ಡಾರ್ಕ್ ಇರೋದ್ರಿಂದ ಇಂಡಿಕೇಟ್ ಮಾಡೋದು ಪಕ್ಕ ಸಕ್ಸಸ್ ಆಗುತ್ತೆ ಗಿಡ. ಇದಕ್ಕೆ ಪೋಷಕಾಂಶಗಳ ಲಭ್ಯತೆ ಜಾಸ್ತಿ ಐತಿ. ಒಂದು ಗಿಡದಾಗ ಇಷ್ಟು ತನಕ ಕುಸ್ತಿ ಹಿಡ್ದ ಹರಿದ್ವಲ್ಲ, ಇಷ್ಟು ತಗೊಂಡು ನಿಂಬಿಕಾಯಿ ನಿಂಬೆ ಹಣ್ಣು ಎಲ್ಲ ಸಿಕ್ಕವು. ಭಾಳಷ್ಟು ಅದಾವು. ಕಾಯಿ ಕಸಗಾಯಿ ಇರೋದ್ರಿಂದ ಅವ್ನು ಹರಿದಿಲ್ಲ, ಬೆಳಿಲಿ ಅವು ಗಿಡದೊಳಗೆ. ನೋಡಿದ್ರಲ್ಲ ಹಂಗಾರೆ ನಿಮ್ಗೆ ಇವತ್ತು ನಿಂಬೆ ಹಣ್ಣು ತೋ ನಿಂಬೆಕಾಯಿ ಹಣ್ಣು ತೋರಿಸಿದೆ, ಪ್ಯಾರ್ಲ ಹಣ್ಣು ತೋರಿಸಿದೆ, ಚಿಕ್ಕು ಹಣ್ಣು ತೋರಿಸೀನಿ, ಬೆಟ್ಟದ ನೆಲ್ಲಿಕಾಯಿ ತೋರಿಸೀನಿ. ಒಂದು ಸೀಸನಿಗೆ ನಮ್ಮ ತೋಟದೊಳಗೆ ನಾಲ್ಕು ಹಣ್ಣು ಸಿಗಾಕತ್ತವ ಈಗ. ಇನ್ನು ಮುಂದಿನ ದಿನದೊಳಗೆ ನೇರಳೆ ಸಿಗುದೈತಿ. ಆಮೇಲೆ ಮತ್ತೆ ಯಾವ್ದೈತಿ ವಿಶಾಲ?
Butter fruit.
Butter fruit ಸಿಗಲಿಲ್ಲ ನಮ್ಮ ತೋಟದೊಳಗೆ, ಯಾಕಂದ್ರೆ ಬಟರ್ ಫ್ರೂಟ್ ನಮ್ಮ ತೋಟಕ್ಕೆ ಬಂದಿಲ್ಲ.
ತೆಂಗಿನ ಎಳನೀರು.
ಎಳ್ನೀರು ಅವೆಲ್ಲ ಮುಂದಿನ ದಿನದೊಳಗೆ ನಾವು ನಮ್ಮ ತೋಟದೊಳಗೆ ನೋಡ್ಬೋದು. ನೋಡಿದ್ರಲ್ಲ ಹಂಗಾರ ಇವತ್ತಿನ ವಿಶೇಷ ಇಷ್ಟ. ನಮ್ಮ ತೋಟದ ಟೂರ್ ಹಿಂಗಿತ್ತು. ಮತ್ತು ಮುಂದಿನ ವಿಡಿಯೋ ಒಳಗೆ ಒಂದು ಒಳ್ಳೆ ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಮ್ಮ ವಿಡಿಯೋ ನೋಡಿ ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.